ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನೋಡಿ, ಈ ಸಿನಿಮಾ ಜಗತ್ತು ಅನ್ನೋದೇ ಒಂದು ಬಹಳ ವಿಸ್ಮಯದ ಜಗತ್ತಲ್ವ. ಇಲ್ಲಿ ಒಂದು ನುಗ್ಗಿ ಬರುವವರ ಸಂಖ್ಯೆ ಸಾವಿರಾರು ಲಕ್ಷಾಂತರ. ಇದೊಂದು ಆಕರ್ಷಣೆ ತುಂಬಿದ ಜಗತ್ತು, ಹಾಗೆ ಬೇಗನೆ ಮೋಡಿ ಮಾಡುವಂತಹ ಒಂದು ಜಗತ್ತು. ಎಲ್ಲರಿಗೂ ತಮ್ಮನ್ನು ತಾವು ಪರಿಚಯ ಮಾಡಿಸಿಕೊಳ್ಬೇಕಂದ್ರೆ ಒಂದು ಸಿನಿಮಾ ಜಗತ್ತಿಗೆ ಕಾಲಿಡಲಿಕ್ಕೆ ಇಷ್ಟಪಡ್ತಾರೆ. ನಾವು ಹುಟ್ಟಿ ಬೆಳೆಯೋದ್ರಲ್ಲಿ ಏನೋ ಒಂದು ರೀತಿ ನಾವೆಲ್ಲರಿಗೆ ಪರಿಚಿತರಾಗಬೇಕು ಅಥವಾ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಆಸೆ ಇರುವವರೆಲ್ಲ ಬೇಗನೆ ಈ ಸಿನಿಮಾ ಜಗತ್ತಿಗೆ ಕಾಲಿಡಲಿಕ್ಕೆ ನೋಡ್ತಾರೆ. ಆದರೆ ಇದೊಂದು ಹೂವಿನ ಹಾಸಿಗೆನೂ ಹೌದು, ಇದೊಂದು ಮುಳ್ಳಿನ ಹಾಸಿಗೆನೂ ಹೌದು. ಒಂದು 100ರಲ್ಲಿ 30% ಹೂವಿನ ಹಾಸಿಗೆ ಆದರೆ ಇನ್ನು 70% ಖಂಡಿತವಾಗಿ ಇದೊಂದು ಮುಳ್ಳಿನ ಹಾಸಿಗೆ. ಒಂದು ಸಲ ಇಲ್ಲಿಗೆ ಸೆಳೆತ ಶುರುವಾಯ್ತಂದರೆ ಮತ್ತೆ ಬಿಟ್ಟು ಹೋಗೋದು ಬಹಳಷ್ಟು ಕಷ್ಟ. ಮತ್ತು ಅವರ ಜೀವನ ಮುಗಿಯೋದು ಕೂಡ ಹೆಚ್ಚಿನವರದ್ದು ದುರಂತದಲ್ಲೇ. ಹಾಗೆ ಅದೇ ರೀತಿಯ ಜೀವನ ಸಾಗಿಸಿದವರು ನಮ್ಮ ರಘುವೀರವರು. ಅತೀ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಬಾಳಿದ ರಘುವೀರವರ ಒಂದು ದುರಂತಮಯ ಜೀವನ ಕೂಡ ಈ ಸಿನಿಮಾದಿಂದಲೇ ಆಗಿರೋದು ಅಂತ ಹೇಳ್ಬೋದು. ಯಾಕಂದರೆ ಸಿನಿಮಾದಲ್ಲಿ ನಟನೆ ಮಾಡಬೇಕಂದ್ರೆ ಬಹಳ ರೂಪವತಿ, ರೂಪವಂತ ಆಗಿರಬೇಕು ಅನ್ನುವ ಒಂದು ಕಾಲಘಟ್ಟ ಇತ್ತು. ಆದರೆ ಅದನ್ನೆಲ್ಲ ಸುಳ್ಳು ಮಾಡಿಸಿದ್ದು ನಮ್ಮ ರಘುವೀರವರು. ಹಾಗಂತ ನಾನು ರಘುವೀರವ್ರು ನೋಡಲಿಕ್ಕೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಸಿನಿಮಾಕ್ಕೆ ಬೇಕಾದಷ್ಟು ಅವರು ಸ್ಫುರದ್ರೂಪಿ ಆಗಿರಲಿಲ್ಲ. ಇದು ಖಂಡಿತ ಎಲ್ಲರೂ ಒಪ್ಪಬೇಕಾದಂಥ ವಿಚಾರ ಅಲ್ವ. ಹಾಗೆ ಅದನ್ನು ತೋರಿಸಿಕೊಟ್ಟಂತಹ ನಟ ಇವರು. ಯಾಕಂದರೆ ಸಿನಿಮಾಕ್ಕೆ ನಮ್ಮ ಒಂದು ಏನು ಹೇಳೋದು, ನಮ್ಮ ಪ್ರತಿಭೆ ಮುಖ್ಯ, ಸೌಂದರ್ಯ ಮುಖ್ಯ ಅಲ್ಲ. ಈಗ ಮತ್ತು ಎಲ್ಲ ಭಾಷೆಗಳಲ್ಲೂ ಸೌಂದರ್ಯವನ್ನು ನೋಡೋದೇ ಇಲ್ಲ. ಅಂದಿನ ಒಂದು ಸಮಯದಲ್ಲಿ ಒಂದು 90ಸಲ್ಲೆಲ್ಲ, 80s 90ಸಲ್ಲೆಲ್ಲ ತುಂಬ ಚೆನ್ನಾಗಿರ್ಬೇಕು. ಈಗ ಅನಂತ್ ನಾಗ್, ನಮ್ಮ ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್ ಅವರು ಬಹಳ ಚೆನ್ನಾಗಿದ್ರಲ್ವ ನೋಡಲಿಕ್ಕೆಲ್ಲ. ಹಾಗಾಗಿ ಅಂದಿನ ಸಮಯದಲ್ಲಿ ಆ ಒಂದು ಇದಿತ್ತು, ಚೆನ್ನಾಗಿದ್ದವರು ಸಿನಿಮಾ ರಂಗಕ್ಕೆ ಬರಬೇಕು. ಆಮೇಲೆ ತುಂಬ ಚೆನ್ನಾಗಿದ್ದವ್ರನ್ನು ಕೂಡ ನಾವು ಹೇಳ್ತಾ ಇದ್ದೆವು, ಸಿನಿಮಾ ನಟನಾಗಿದ್ದಾರೆ, ಸಿನಿಮಾ ನಟಿಯಾಗಿದ್ದಾರೆ ಅಂತ. ಹಾಗೆ ನಮ್ಮ ರಘುವೀರವರು ಅದ್ಯಾವುದು ಇಲ್ಲದೆ ಈ ಒಂದು ಸಿನಿಮಾಕ್ಕೆ ಎಂಟ್ರಿ ಕೊಟ್ಟವರು. ಅದೇ ಅಲ್ಲದೆ ಇವರು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಲ್ಲದೆ ಇವರ ವೈಯಕ್ತಿಕ ಜೀವನ ಬಹಳ ಏರುಪೇರಾಯಿತು. ಇವರು ಒಂದು ಅಪ್ಪನ ಆಸ್ತಿಯಲ್ಲಿ ಬದುಕಿ ಬಾಳಿದರೆ ಖಂಡಿತವಾಗಿ ಇವತ್ತಿಗೂ ಕೂಡ ಅವರು ಜೀವಂತವಾಗಿ ಇರ್ತಿದ್ರೇನೋ ಅಂತ ನಮಗೆಲ್ಲ ಅನ್ನಿಸ್ತಾ ಇದೆ. ಇವರಿಗೆ ಬಹಳಷ್ಟು ಈ ಸಿನಿಮಾದ ಬಗ್ಗೆ ಒಲವಿತ್ತಂತೆ. ಆದರೆ ಇವರನ್ನು ನೋಡಿ ಬಹಳ ಹೀಯಾಳಿಸಿದವರೇ ಜಾಸ್ತಿ. ನಿನ್ನ ಈ ಮುಖಕ್ಕೆ ತಲೆ ಕೂದಲಿಲ್ಲದವನಿಗೆಲ್ಲ ನಿನಗೆ ಸಿನಿಮಾ ಬೇಕಂತೆಲ್ಲ ಹೀಯಾಳಿಸಿದಾರಂತೆ. ಆದರೆ ಇವರೇ ಬಂಡವಾಳ ಹಾಕಿ ಇವರೇ ಒಂದು ನಿರ್ಮಾಣ ಮಾಡಿದ ಚಿತ್ರ, ಇವರೇ ನಾಯಕನಾಗಿ ಪಾತ್ರ ವಹಿಸಿ ಮಾಡಿದ ಚಿತ್ರ ಚೈತ್ರದ ಪ್ರೇಮಾಂಜಲಿ. ಆ ಚೈತ್ರದ ಪ್ರೇಮಾಂಜಲಿ ಒಂದು ಬಹಳ ಭರ್ಜರಿಯಾಗಿ ಸಿನಿಮಾ ಓಡಿತು. ಸಿನಿಮಾ ಓಡಿತು ಹೇಗೆ ಅಂದರೆ ಅದರಲ್ಲಿರುವ ಹಾಡುಗಳಾಗಿತ್ತು, ಕತೆಗಳು ಕೂಡ ಹಾಗಿತ್ತು. ಹಾಗಾಗಿ ಆ ಸಿನಿಮಾ ಒಳ್ಳೆಯ ಹೆಸರನ್ನು ಮಾಡಿತು. ಆದರೆ ನಷ್ಟ ಅಂತ ಆಗಲಿಲ್ಲ. ನಮ್ಮ ರಘುವೀರಗೆ ಅದು ಒಳ್ಳೆ ದುಡ್ಡನ್ನು ತಂದು ಕೊಟ್ಟಿತ್ತ ಅಂದರೆ ಖಂಡಿತವಾಗಿ ಇಲ್ಲ. ಅವರಿಗೆ ಅವರ ಹಾಕಿದ ಬಂಡವಾಳಕ್ಕಿಂತ ಸ್ವಲ್ಪ ಹಣ ಹೆಚ್ಚಾಗಿ ಬಂದಿದೆ ಬಿಟ್ಟರೆ ಅವರಿಗೆ ಆ ಸಿನಿಮಾ ದೊಡ್ಡ ಒಂದು ಗಳಿಕೆಯನ್ನೇನು ತಂದು ಕೊಟ್ಟಿಲ್ಲ. ಕಾರಣ ಅಂದರೆ ಅವತ್ತು ಸಿನಿಮಾಗಳಲ್ಲೇ ಈ ಬೇರೆಯವರು ಅಂದರೆ ಒಂದು ಹೊಸ ಹೊಸ ಪ್ರತಿಭೆಗಳು ಇಲ್ಲಿ ಬರದಂತೆ ತಡೆಯೋ ಒಂದು ರಾಜಕೀಯ ವ್ಯವಸ್ಥೆನೂ ಕೂಡ ಅಲ್ಲಿ ಇತ್ತು ಅವತ್ತು. ಹಾಗಾಗಿ ಆ ಸಿನಿಮಾ ಒಳ್ಳೆ ಓಡ್ತಿರುವ ಸಮಯದಲ್ಲಿ ನಮ್ಮ ಥಿಯೇಟ್ರಿಂದ ಹೊರ ಹೋಗುವಂತೆ ಮಾಡಿದವರು ಕೂಡ ಇದ್ದಾರೆ. ಆದರೂ ನಮ್ಮ ರಘುವೀರವರು ಸುಮ್ಮನೆ ಕೂತಿಲ್ಲ. ನಂತರದಲ್ಲಿ ಅವರು ಶೃಂಗಾರ ಕಾವ್ಯ, ಆಮೇಲೆ ನಮ್ಮೂರ ನೈದಿಲೆ, ತುಂಗಭದ್ರಾ, ಮೌನ ಸಂಗ್ರಾಮ, ಹೀಗೆ ಹಲವು ಚಿತ್ರಗಳಲ್ಲಿ ನಟನೆ ಮಾಡಿದರು. ಒಂದೆರಡು ಚಿತ್ರ ನಿರ್ಮಾಣ ಮಾಡಿದ್ರೂ ಅವರ ಕೈ ಹಿಡೀಲಿಲ್ಲ. ಹೆಚ್ಚಿನ ಸಿನಿಮಾ ಶೃಂಗಾರ ಕಾವ್ಯ ಸ್ವಲ್ಪ ಓಡಿದೆ, ಆದರೆ ಅದನ್ನು ಕೂಡ ಬೇಗ ಥಿಯೇಟ್ರಿಂದ ಕೆಲವು ಒತ್ತಡದಿಂದ ತೆಗಿಬೇಕಾಯಿತು. ಹಾಗಾಗಿ ಸಿನಿಮಾ ಇವರದ್ದು ಯಾರ್ದು ಇವರ ಯಾವ ಸಿನಿಮಾನ ಅಷ್ಟೊಂದು ಗೆಲುವನ್ನು ಕಾಣಲಿಕ್ಕೆ ಬಿಡಲಿಲ್ಲ ಅದು. ಅದಕ್ಕೆ ನಾನು ಹೇಳಿದೆ ಅಲ್ವ, ಇವರ ಮೇಲೆ ಬರಬಾರ್ದನ್ನುವ ಒಂದು ರೀತಿಯ ಒತ್ತಡ ಇತ್ತು. ಹಾಗಾಗಿ ಶೃಂಗಾರ ಕಾವ್ಯದಲ್ಲಿ ಇವರಿಗೆ ಪರಿಚಿತರಾದವರು ಅದರ ನಾಯಕಿ ಸಿಂಧು ಅವರು. ಅಲ್ಲಿ ಅವರಿಗಿಬ್ಬರಿಗೆ ಪ್ರೇಮ ಶುರುವಾಗುತ್ತೆ. ಅದಾಗಲೇ ಅವರಿಗೆ ಅವರ ಅತ್ತೆ ಮಗಳೊಂದಿಗೆ ಗೌರಿಯೊಂದಿಗೆ ಮದುವೆ ಕೂಡ ನಿಶ್ಚಿತಾರ್ಥ ಆಗಿತ್ತು. ಇವರು ಬಹಳ ಬಹಳ ಶ್ರೀಮಂತ ಕುಟುಂಬದ ವ್ಯಕ್ತಿ. ಆ ಒಂದು ಸಿಂಧು ಅವರನ್ನು ಮದುವೆ ಆದಮೇಲೆ ಇವರನ್ನು ಮನೆಯವರೆಲ್ಲ ದೂರ ಮಾಡಿದರು. ಯಾಕಂದರೆ ಬೇರೆ ತಮಿಳು ರಾಜ್ಯದವರು, ಅದೆಲ್ಲ ಸಿನಿಮಾ ನಟಿ ಅನ್ನೋರು, ಇವರಂದರೆ ಒಂದು ರೀತಿಯ ಏನು ಹೇಳೋದು, ಕೃಷಿಕರು ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಬೆಳೆದವರು ಈ ರೀತಿ ಈ ಕಡೆಯಿಂದ ಒಂದು ಹುಡುಗಿನ ತಂದಿದ್ದಕ್ಕೆ ಬಹಳ ಅಪ್ಪ ಅಣ್ಣ ಎಲ್ಲ ಸಿಟ್ಟಿಗಾದರು. ಹಾಗಾಗಿ ಅವರಿಗೆ ಆಸ್ತಿಯಲ್ಲಿ ಪಾಲು ಕೊಟ್ಟಿಲ್ಲ, ಅವರನ್ನು ಮನೆಯಲ್ಲಿ ಕೂಡ ಒಂಚೂರು ಜಾಗ ಕೊಡದೆ ಅವರಿಗೆ ಮನೆಯಿಂದ ಅವರನ್ನು ದೂರ ತಳ್ಳಿದರು ಕುಟುಂಬನೇ. ಹಾಗಾಗಿ ಈ ಕಡೆ ಇವರ ಸಿನಿಮಾಗಳು ಕೂಡ ಸೋಲಲಿಕ್ಕೆ ಶುರುವಾಯಿತು. ಹೀಗಾಗಿ ಈ ಜೀವನದಲ್ಲಿ ಯಾರೂ ಪಡದಂತಹ ಒಂದು ಆರ್ಥಿಕ ಸಂಕಷ್ಟವನ್ನು ಕೂಡ ನಮ್ಮ ರಘುವೀರವರು ಕಳೆದರು. ಯಾಕಂದರೆ ಮಗು ಹುಟ್ಟಿದ ಸಮಯದಲ್ಲಿ ಆ ಮಗುವಿಗೆ ಒಂದು ಸಿರ್ಲಾಕ್ ಕೊಡಲಿಕ್ಕೆ ಕೂಡ ಇವರಿಗೆ ಹಣ ಇಲ್ಲದಂತಹ ಒಂದು ಸಮಯ ಅದು. ಯಾಕಂದರೆ ಬೇಕಾದಷ್ಟು ಹಣ ಇತ್ತು, ಆದರೆ ಇವರನ್ನು ಮದುವೆಯಾದ ಸಿಟ್ಟಿಗೆ ತಂದೆ ಇವರನ್ನು ಎಲ್ಲ ಇಡೀ ಕುಟುಂಬನೇ ದೂರ ಇರಿಸಿದರು. ಕೊನೆಗೆ ಇವರ ಸಿನಿಮಾ ಸೋತೋದಾಗ ಇವರು ಪತಿಯನ್ನು ಕರ್ಕೊಂಡು ಪುಟ್ಟ ಮಗುವನ್ನು ಕರ್ಕೊಂಡು ಮತ್ತೆ ಚೆನ್ನೈಗೆ ಹೋಗಿ ಅಲ್ಲಿ ಸೀರಿಯಲ್ ಆಮೇಲೆ ಸಹ ನಟನೆ ಎಲ್ಲ ಅವರ ಪತ್ನಿ ಮಾಡಿ ಅವರು ಹೇಗೋ ಜೀವನ ಸಾಗಿಸ್ತಾರೆ. ಆದರೆ ಪತಿಗೆ ಕೆಲಸ ಇರಲಿಲ್ಲ, ಪತ್ನಿ ಮಾತ್ರ ಕೆಲಸನ ಮಾಡಿ ಈ ಸಂಸಾರವನ್ನು ತೂಗಿಸ್ಕೊಂಡು ಹೋಗಬೇಕಾಗಿತ್ತು. ಜೊತೆಯಲ್ಲೊಂದು ಮಗು ಇತ್ತು, ಆ ಮಗುವನ್ನು ರಘುವೀರೇ ನೋಡ್ಕೊಳ್ತಾ ಇದ್ದರು. ಕ್ರಮೇಣ ಇದೇ ಥರ ಜೀವನ ಮಾಡುವಾಗ ಮನಸ್ತಾಪ ಬರೋದು ಸಹಜ ಅಲ್ವಾ. ಹಾಗೆ ಇವರ ಇಬ್ಬರ ಜೀವನದಲ್ಲಿ ಕೂಡ ಮನಸ್ತಾಪ ಬಂದು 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 ಆರ್ಥಿಕ ವ್ಯವಸ್ಥೆನೇ ಮುಖ್ಯ ಕಾರಣ ಆಗಿತ್ತು. ಹಾಗೆ ದೂರ ದೂರ ಆದರು ಇವರಿಬ್ಬರು. ನಂತರದಲ್ಲಿ ನಮ್ಮ ರಘುವೀರವರು ಶಿರಡಿಯಲ್ಲಿ, ಪೂನಾದಲ್ಲಿ ಹೀಗೆ ಕಾಲ ಕಳೆದರು. ಒಂದು ಸಮಯದಲ್ಲಿ ಅವರಿಗೆ ಬಹಳಷ್ಟು ದುಡ್ಡಿರುವ ಸಮಯದಲ್ಲಿ ಅವರೆಲ್ಲರಿಗೆ ತಿನ್ನಿಸಿದ್ದು, ಐಷಾರಾಮಿ ಹೋಟೆಲಲ್ಲಿ ದಿನ ಕಳೆದಿದ್ದು ಎಲ್ಲವೂ ಇತ್ತು. ಆದರೆ ನಮ್ಮ ಪತ್ನಿ ಸಿಂಧು ಅವರ ಒಂದು ವಿಚ್ಛೇದ ನಂತರ ಬಹಳಷ್ಟು ಕಷ್ಟಪಟ್ಟರು. ಅದೇ ಸಮಯದಲ್ಲಿ ಸುನಾಮಿ ಕೂಡ ಬಂತು. ಯಾಕಂದರೆ ಇವರು ಆ ಸಮಯದಲ್ಲಿ ಕಿರುತೆರೆಯಲ್ಲಿ ಪೂರ್ಣ ಪ್ರಮಾಣದ ನಾಯಕಿಯಾಗಿದ್ದರು. ಚಲನಚಿತ್ರದಲ್ಲಿ ಇವರು ಒಂದು ಸಹ ಕಲಾವಿದೆ ಕೂಡ ಆಗಿದ್ದರು. ಅದೇ ಸಮಯದಲ್ಲಿ ನಮ್ಮ ತಮಿಳುನಾಡು ತುಂಬ ಭಾಗದಲ್ಲೆಲ್ಲ ಸುನಾಮಿ ಬಂದ ಕಾರಣ ತುಂಬ ಆರ್ಥಿಕವಾಗಿ ಎಲ್ಲರಿಗೂ ನಷ್ಟ ಆಯಿತು. ಆಮೇಲೆ ತುಂಬ ಜೀವ ಹಾನಿಯಾಯಿತು. ಇದೆಲ್ಲ ಆದ ನಂತರ ಕೆಲವರ ಆರ್ಥಿಕ ಪರಿಸ್ಥಿತಿಗೋಸ್ಕರ ಸಿನಿಮಾ ತಂಡದವರು, ತಮಿಳು ಸಿನಿಮಾ ತಂಡದವರೆಲ್ಲ, ನಮ್ಮ ಲಕ್ಷ್ಮಿ ಅಮ್ಮ ಎಲ್ಲ ಸೇರಿ, ಎಲ್ಲರೂ ಸೇರಿ ಹಣ ಸಂಗ್ರಹ ಮಾಡಿ ಎಲ್ಲ ಕಷ್ಟದಲ್ಲಿರುವವರಿಗೆಲ್ಲ ಸಹಾಯ ಮಾಡೋಣ ಅಂತ ನಿರಂತರವಾಗಿ ಬಿಸಿಲಲ್ಲಿ ಇವರು ಹಣ ಸಂಗ್ರಹಕ್ಕೆ ಬೇಕಾಗಿ ಸುತ್ತಿದ್ದಾರೆ. ಅದೇನೋ ಇವರ ಆರೋಗ್ಯದಲ್ಲಿ, ಸಿಂಧು ಅವರ ಆರೋಗ್ಯದಲ್ಲಿ ಬಹಳ ಏರುಪೇರಾಯಿತು. ಹಾಗೆ ಇವರು ಸುನಾಮಿ ಸಂಗ್ರಹ ಮಾಡುವಲ್ಲೇ ಕುಸಿದು ಬಿದ್ದರು. ಬಿದ್ದವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಯಿತು, ಅದರಲ್ಲಿ ಉಳಿಲಿಲ್ಲ. ಆಮೇಲೆ ಇದು ರಘುವೀರಿಗೆ ಗೊತ್ತಾಗಿ ನಂತರ ಅವರು ಪೂರ್ತಿಯಾಗಿ ಕುಡಿತದ ಚಟ ಕಲಿತರು. ಯಾವ ಮಟ್ಟಿಗೆ ಕಲಿತರು ಅಂದರೆ ಅವರಿಗೆ ಈ ನೋವಿಂದ ಹೊರಬರಲು ಸಾಧ್ಯ ಆಗಿಲ್ಲ. ಆ ಮಗುವನ್ನು ರಘುವೀರ್ ಅವರ ಪತ್ನಿ ಸಿಂಧು ಅವರ ಅಮ್ಮ ಸಾಕಲಿಕ್ಕೆ ಶುರು ಮಾಡಿದರು. ಇವರು ಪುನಃ ಇವರ ಮನೆಯವರೆಲ್ಲ, ಇವರ ಅಮೇರಿಕಾದಲ್ಲಿರುವ ಅಕ್ಕನಿಗೆಲ್ಲ ಈ ವಿಷಯ ಗೊತ್ತಾಗಿ ಇವರನ್ನು ಪುನಃ ಬೆಂಗಳೂರಿಗೆ ಕರ್ಕೊಂಡು ಬಂದು ಮನವೊಲಿಸಿ, ಮೊದಲು ಯಾವ ಹುಡುಗಿ ಜೊತೆ ನಿಶ್ಚಿತಾರ್ಥ ಆಗಿತ್ತು, ಮಾವನ ಮಗಳು, ಅವರ ಜೊತೆನೇ ಇವರಿಗೆ ಮದುವೆ ಮಾಡಿಸೋ ಪ್ಲ್ಯಾನನ್ನು ಕೂಡ ಮಾಡ್ತಾರೆ. ಅಷ್ಟೊತ್ತಿಗೆ ಅವರ ಅಮ್ಮ ಆಸ್ಪತ್ರೆಯಲ್ಲಿ ಬಹಳ ಆರೋಗ್ಯ ಕೆಟ್ಟು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಈ ತಂದೆಗೆ ಗೊತ್ತಿಲ್ಲದೆ ಮಗ ತಾಯಿಯನ್ನು ನೋಡಲಿಕ್ಕೆ ಹೋಗ್ತಾರೆ. ಆಗ ತಂದೆ ತಾಯಿ ಒಂದಷ್ಟು ಹಣವನ್ನು ಕೂಡ ರಘುವೀರಿಗೆ ಸಹಾಯ ಮಾಡ್ತಾರೆ. ಮತ್ತು ಎಲ್ಲರ ಒತ್ತಾಯದ ಮೇರೆಗೆ ತಿರುಗಿ ಅವರು ಗೌರಿಯನ್ನು ಮದುವೆ ಆಗ್ತಾರೆ. ಗೌರಿಯನ್ನು ಮದುವೆಯಾಗಿ ಅದರಲ್ಲಿ ಕೂಡ ಒಂದು ಹೆಣ್ಣು ಮಗು ಹುಟ್ಟುತ್ತಾರೆ. ಆದರೆ ಇವರ ಕುಡಿತದ ಚಟ ಇವರು ಬಿಟ್ಟಿಲ್ಲ. ಆದರೆ ಸಂಸಾರದೊಂದಿಗೆ ಚೆನ್ನಾಗಿ ಹೋಗ್ತಾ ಇದ್ರೂ ಕುಡಿತ ಮಾತ್ರ ಬಿಡಲಿಕ್ಕಾಗಿಲ್ಲ ಇವರಿಗೆ. ಹಾಗೆ ಬರ್ತಾ ಬರ್ತಾ ಇವರಿಗೆ ವಿಪರೀತ ಆರೋಗ್ಯ ಕೆಡ್ತಾ ಹೋಗುತ್ತೆ. ಪ್ರತಿದಿನ ಹೊಟ್ಟೆ ನೋವು, ಹೊಟ್ಟೆ ನೋವು. ಅದರ ಜೊತೆ ಸಿನಿಮಾದಲ್ಲಿ ಪೂರ್ತಿಯಾಗಿ ಕೆಲಸ ನಿಂತು ಹೋಯಿತು. ಆದರೆ ತಂದೆ ಆಸ್ತಿಯಲ್ಲಿ ಎಲ್ಲ ಭಾಗಗಳು ಇವರಿಗೆ ಸಿಕ್ಕಿತ್ತು. ಆ ದುಡ್ಡೆಲ್ಲ ಬಂತು, ಆದರೆ ಇವರ ಆರೋಗ್ಯ ಸರಿ ಇರಲಿಲ್ಲ. ಹಾಗೆ ಒಂದಿನ ತೀವ್ರವಾದ ಹೊಟ್ಟೆ ನೋವು ಬಂದಾಗ ಇವರನ್ನು ತಗೊಂಡೋಗಿ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿ ಇವರಿಗೆ ಬಹಳಷ್ಟು ಆರೋಗ್ಯ ಹದಗೆಟ್ಟಿದ್ದು ಗೊತ್ತಾಗುತ್ತೆ. ಇವರ ಅನಂತರ ಆಸ್ಪತ್ರೆಗೆ ಸೇರಿಸಿದ ಬಳಿಕ ಇವರು ಭಾಳಷ್ಟು ದಿನ ಇರೋದಿಲ್ಲ. ಇವರು ಹಾಗೆ 46ನೇ ವಯಸ್ಸಿಗೆ 1900, ಅಲ್ಲ ಸಾರಿ, 46ನೇ ವಯಸ್ಸಿಗೆ 2014ರಲ್ಲಿ ಇವರ ಕಾಲವಾಗ್ತಾರೆ. ಕಾಲವಾದ ಮೇಲೆ ಅವರ ಮಗಳು ಚೆನ್ನೈಯಲ್ಲಿ ಇರ್ತಾರಲ್ವ, ಈಗ ಇತ್ತೀಚೆಗೆ ಅವರ ಮಗಳಿಗೂ ಕೂಡ ಒಬ್ಬ ಚಿತ್ರರಂಗದ ವ್ಯಕ್ತಿ ಜೊತೆನೇ ಅವಳು ಕೂಡ ಮದುವೆ ಆಗ್ತಾರೆ. ಈ ಕಡೆ ನಮ್ಮ ರಘುವೀರವರ ಇನ್ನೊಬ್ಬರು ಪತ್ನಿ, ಎರಡನೇ ಪತ್ನಿ ಅಂದರೆ ಅತ್ತೆ ಮಗಳು ಮತ್ತು ಮಗು ಅವರ ಕುಟುಂಬದ ಜೊತೆನೇ ಇದ್ದಾರೆ. ಆದರೆ ಇವರು ಕೊಟ್ಟ ಸಿನಿಮಾ ಒಂದಷ್ಟು ಸಿನಿಮಾ ಕಮ್ಮಿ ಲೆಕ್ಕದಲ್ಲಿ ಸಿನಿಮಾ ಕೊಟ್ಟರು ಇವರು ಈ ಸಿನಿಮಾಕ್ಕೆ ಇವರಿಗೆ ಸಿಕ್ಕಿದ ಹಾಡುಗಳು ಇವತ್ತು ಕೂಡ ನಮ್ಮೆಲ್ಲರನ್ನು ಕೂಡ ಅದು ಅಷ್ಟೊಂದು ಸೆಳೆಯುತ್ತೆ ಇವರ ಹಾಡುಗಳೆಲ್ಲ. ಅಂದರೆ ಮೊದಲನೇ ಸಿನಿಮಾದಲ್ಲಿ ಸಿನಿಮಾ ಕತೆ ಎಷ್ಟು ಚೆನ್ನಾಗಿತ್ತು, ಅದರ 10-100 ಪಟ್ಟು ಅದರ ಹಾಡುಗಳು ಕೂಡ ಬಹಳ ಚೆನ್ನಾಗಿತ್ತು. ಹಾಗಾಗಿ ಇವತ್ತಿಗೂ ನಮ್ಮ ರಘುವೀರವರು ಎಲ್ಲರ ಮನಸ್ಸಲ್ಲಿ ಕೂಡ ಹಾಗೇ ಉಳಿದಿದ್ದಾರೆ. ಅವರ ಹಾಡನ್ನು ಪ್ರತಿ ಜನ ಕೇಳ್ತಾ ಇರ್ತಾರೆ. ಆಮೇಲೆ ಅವರ ಒಂದು ದುರಂತ ಸಾವಿಗೆ ಈ ಸಿನಿಮಾನೇ ಕಾರಣ ಅಂತ ಮತ್ತೊಮ್ಮೆ ಹೇಳ್ಬೋದು. ಇನ್ನೊಂದು ನೋವಿನ ವಿಚಾರ ಅಂದರೆ, ರಘುವೀರವರು ಸಿನಿಮಾ ರಂಗದಲ್ಲಿರುವಾಗ ಒಂದಷ್ಟು ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಟ್ರು. ರಘುವೀರವರು ಸೋತಾಗ ಅವರೆಲ್ಲ ರಘುವೀರ್ನ ಪರಿಚಯ ಇಲ್ಲದಾಗೆ ದೂರ ನಿಂತರು. ಇದು ನೋಡಿ, ಆರೋಗ್ಯ ಕೆಟ್ಟಾಗ ಯಾವ ಮನುಷ್ಯನ ಯಾವ ಮನುಷ್ಯನ ಜೊತೆ ಇರೋಲ್ಲ ಅನ್ನೋದಕ್ಕೆ ಸಾಕ್ಷಿ. ಹಾಗೆ ದುಡ್ಡಿಲ್ಲದ ಮನುಷ್ಯನ ಜೊತೆ ಕೂಡ ಯಾರೂ ನಿಲ್ಲೋದಿಲ್ಲ ಅಂತ ಇದೊಂದು ದೊಡ್ಡ ಸಾಕ್ಷಿ. ಆದರೆ ಈ ಸಿನಿಮಾ ಜಗತ್ತು ಹೂವಿನ ಹಾಸಿಗೆಗಿಂತ ಮುಳ್ಳಿನ ಹಾಸಿಗೆ ಅಂತಲೇ ನಾವೆಲ್ಲರೂ ಕೂಡ ಹೇಳ್ಬೋದು. ರಘುವೀರೆಂಬ ಶ್ರೀಮಂತ ವ್ಯಕ್ತಿಯ ಜೀವನದ ಯಶಸ್ಸು, ವೈಫಲ್ಯ, ನೋವು ದುರಂತದಿಂದ ದುರಂತದಿಂದ ಅಂತ್ಯವಾಯ್ತಲ್ವ. ಹಾಗೆ ಸಿನಿಮಾಕ್ಕೆ ಬರುವ ಮೊದಲು ಚೆನ್ನಾಗಿ ಓದಿ ನಂತರ ಒಂದು ಕೆಲಸ ಕಂಡು ಹಿಡಿದು ನಂತರ ಸಿನಿಮಾದಲ್ಲಿ ಒಂದು ಪ್ಯಾಷನ್ ಆಗಿ ತಗೊಂಡ್ರೆ ಮಾತ್ರ ಸಿನಿಮಾವನ್ನು ತಗೊಳ್ಬೋದು. ಈಗಿನ ಒಂದು ಸಮಯದಲ್ಲಿ ಈಗ ಖಂಡಿತವಾಗಿ 50, 100, 200 ಸಿನಿಮಾ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ನಮ್ಮ ರಘುವೀರವರ ಕಥೆಯಾಗಿತ್ತು. ಏನಾದರೂ ನಾನು ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ. ಹಾಗೆ ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಎಲ್ರಿಗೂ ಟಾಟಾ, ಬಾಯ್, ಸಿ ಯು. ಇನ್ನೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ನಾನು ಬರ್ತೀನಿ, ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಟಾಟಾ, ಬಾಯ್ ಬಾಯ್.